ಏನು ಕ್ಲಾಸ್ ಸ್ಟಾರ್ಟ್ ಆಗುತ್ತೆ ಅಂತ.
ಎಷ್ಟೊಂದು ಕಮೆಂಟು, ಎಷ್ಟೊಂದು ನಿಮ್ಮ ಬ್ಲೆಸ್ಸಿಂಗ್ಸು, ಪ್ರೀತಿ ನನಗೆ ಆ ಕಮೆಂಟಲ್ಲಿ ಕಾಣಿಸ್ತು ಅಂದರೆ.
ಈಗ ಅಜಿಯೋದಿಂದ ಪಾರ್ಸಲ್ ಕೂಡ ಬಂತು. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಅಕ್ಷಯಕಲ್ಪದಿಂದ ಪಾಲಕ್ ಸೊಪ್ಪು ಆರ್ಡರ್ ಮಾಡಿದ್ದೆ. ಮತ್ತೆ ಬೇಯಿಸಿರೋ ಪಾಸ್ತಾನ ಹಾಕ್ಕೊಳ್ತಾ ಇದ್ದೀನಿ. ಇಡೀ ಅನಗ ತುಂಬ ಖುಷಿಯಿಂದ ತಿಂದ್ಲು. ನಮಸ್ತೆ, welcome back to Kushi vlogs. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸಮಯ ಸುಮಾರು ಹನ್ನೊಂದು ಗಂಟೆ ಆಗ್ತಾ ಬಂತು. ಒಂದ್ಸಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿ ಕುತ್ಕೊಳ್ತೀನಿ. ಹನ್ನೊಂದರಿಂದ ಹನ್ನೆರಡು ಇತ್ತೀಚೆಗೆ ಈ ಸಮಯನೂ ಕೂಡ ನನಗೆ ಪರ್ಸ್ನಲ್ ಕೆಲಸಕ್ಕೆ ಉಪಯೋಗಿಸ್ಕೊಳ್ಳೋ ಥರ ಮಾಡ್ಕೊಂಡಿದ್ದೀನಿ. ಸೊ ಒಂದು ವರ್ಕ್ಶಾಪ್ ಅಟೆಂಡ್ ಮಾಡ್ತಾ ಇದ್ದೀನಿ. ಅದು ಇನ್ನೇನು ಕ್ಲಾಸ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಹಾಗೆ ಒಂದು ನೋಟ್ಬುಕ್ಕು, ಇದರಲ್ಲಿ ನೋಟ್ಸ್ ಮಾಡ್ಕೊಳ್ಳೋದು, ಇವತ್ತೇನು ಕಲಿಸ್ತಾರೆ ಎಲ್ಲ ನೋಟ್ಸ್ ಮಾಡ್ಕೊಳ್ಳೋದಕ್ಕೆ ಒಂದು ಬುಕ್ಕನ್ನು ಕೂಡ ಇಟ್ಕೊಂಡಿದ್ದೀನಿ. ನಾನು ಪೂರ್ವಿ ಜಯರಾಜ್ ಮ್ಯಾಮ್ ಅವ್ರದ್ದು ವರ್ಕ್ಶಾಪ್ ಅಟೆಂಡ್ ಮಾಡ್ತಾ ಇದ್ದೀನಿ. ಡೀಟೇಲ್ಸ್ ಬೇಕು ಅಂದರೆ ಅವರ ಚಾನಲನ್ನು ನೋಡಿಬಿಟ್ರೆ ಏನೇನು ವರ್ಕ್ಶಾಪ್ ಮಾಡ್ತಾ ಇರ್ತಾರೆ ಅನ್ನೋದು ಗೊತ್ತಾಗತ್ತೆ. ರಿಲೇಟೆಡ್ ಮೆಡಿಟೇಷನ್ನು ಆ ಥರದ್ದು, ಮೈಂಡ್ ವರ್ಕು ಆ ಥರದ್ದಾಗಿರುತ್ತೆ. ಸೊ ಅದನ್ನು ನಾನು ಕೂಡ ಅಟೆಂಡ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಆ್ಯಕ್ಚುಲಿ, ನನಗೆ ತುಂಬ ಖುಷಿ ಕೊಡುವಂಥ ಸಮಯ ಇದು.
ಸಮಯ ಹನ್ನೆರಡು ಗಂಟೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಮಗಳನ್ನ ಕರ್ಕೊಂಬರೋದಕ್ಕೆ ಸ್ಕೂಲಿಗೆ ಹೋಗಬೇಕು. ಜೊತೆಗೆ ನಿಮ್ಮೆಲ್ರಿಗೂ ಒಂದ್ಸಲ thanks ಹೇಳಿಲ್ಲ ಅಂದರೆ ನನ್ನ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ. ಯಾಕೆಂದರೆ ಹಿಂದಿನ ವಿಡಿಯೋದಲ್ಲಿ ಎಷ್ಟೊಂದು ಜನ ನನಗೆ ಕಮೆಂಟ್ ಮಾಡಿದ್ರಿ, ಬೇಗ ಹುಷಾರಾಗಿ, ನಿಮ್ಗೆ ಹುಷಾರಿಲ್ಲ ಅಂತ ಗೊತ್ತಾಗಿದ್ದಕ್ಕೆ ಬೇಜಾರಾಯಿತು ಶಿಲ್ಪ ಅಂತೆಲ್ಲ ಹೇಳಿ, ಬೇಗ ಹುಷಾರಾಗಲಿ ನಿಮಗೆ, ದೇವ್ರು ಒಳ್ಳೇದು ಮಾಡಲಿ. ಎಷ್ಟೊಂದು ಕಮೆಂಟು, ಎಷ್ಟೊಂದು ನಿಮ್ಮ ಬ್ಲೆಸ್ಸಿಂಗ್ಸು, ಪ್ರೀತಿ ನನಗೆ ಆ ಕಮೆಂಟಲ್ಲಿ ಕಾಣಿಸ್ತು ಅಂದರೆ ನಾನು thank you ಹೇಳಿಲ್ಲ ಅಂದರೆ ನಿಜವಾಗ್ಲೂ ನನಗೆ ನೋವಾಗತ್ತೆ. ಸೊ ಹಾಗಾಗಿ thank you so much each and every one. ಯಾರೆಲ್ಲ ನನ್ನ ಕಮೆಂಟ್ ಮಾಡಿದ್ರಿ, ನಾನು ಬೇಗ ಹುಷಾರಾಗಲಿ ಅಂತ ಪ್ರೇ ಮಾಡಿದ್ರಿ, ಎಲ್ರಿಗೂ ಕೂಡ thank you so much. ನಿಮ್ಮೆಲ್ಲರ ಒಂದು ಹಾರೈಕೆಯಿಂದ ನಾನಿವಾಗ ಸಂಪೂರ್ಣವಾಗಿ ಗುಣ ಆಗಿದ್ದೀನಿ, ತುಂಬಾ ಚೆನ್ನಾಗಿದ್ದೀನಿ. ಒಂದು ಸ್ವಲ್ಪ ಟಯರ್ಡ್ನೆಸ್ ಇದೆ, ಅಂದರೆ ಸ್ವಲ್ಪ ಸುಸ್ತಿದೆ ಅಷ್ಟೇ, ಅದು ಕೂಡ ಕಡಿಮೆ ಆಗತ್ತೆ ಬೇಗ. ಒಂದು ನಾಲ್ಕು ದಿನ ಸರಿಯಾಗಿ ಊಟ ಮಾಡಿರ್ಲಿಲ್ವಲ್ಲ, ಆ ಕಾರಣಕ್ಕೆ ಒಂಚೂರು ಸುಸ್ತಿದೆ. ಅದು ಬಿಟ್ಟರೆ ಮಿಕ್ಕಿದೆಲ್ಲ ನಾನು ಆರಾಮಾಗಿದ್ದೀನಿ. ಮೇನಾಗಿ ಆ ಕಮೆಂಟ್ಗಳನ್ನೆಲ್ಲ ನೋಡಿದಾಗಲೇ ನನಗೊಂಥರ ಖುಷಿ ಆಗೋಯ್ತು. ಎಷ್ಟೊಂದು ಪ್ರೀತಿಸೋರು ಜನ ಇದ್ದಾರೆ, ಎಷ್ಟೊಂದು ನನ್ನ ಯಾರನ್ನು ಕೂಡ ನಾನು ನೋಡಿಲ್ಲ, ನೀವು ನನ್ನ ನೋಡಿ ಪ್ರೀತಿಸಿದ್ದು, ಎಷ್ಟು ಪ್ರೀತಿ ಕೊಟ್ಟಿದ್ದೀರಾ. I am so blessed. ನನಗೆ ನಾನು ಯೂನಿವರ್ಸ್ಗೆ ಎಷ್ಟು thanks ಹೇಳಿದ್ರು ಸಾಲದು. ಎಷ್ಟೊಂದು ಜನ ಆಲ್ಮೋಸ್ಟ್ ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಇನ್ನೇನು ಆಗ್ಬಿಡುತ್ತೆ, ಐವತ್ತು ಸಾವಿರ ಜನರನ್ನ ಒಂದು ಯೂಟ್ಯೂಬ್ ಫ್ಯಾಮಿಲಿಯಾಗಿ ನಾನು ಪಡೆದಿದ್ದೀನಿ. ಸೊ ನಿಜವಾಗ್ಲೂ ನಾನು I am blessed ಅಂತಲೇ ಹೇಳ್ಬೋದು. ಸೊ ಖುಷಿ ಆಯಿತು ನಿಮ್ಮೆಲ್ಲರ ಪ್ರೀತಿಗೆ. ಮತ್ತೊಮ್ಮೆ thank you, ಧನ್ಯವಾದಗಳು. ಹೀಗೆ ಇರಲಿ ನಿಮ್ಮ ಸಪೋರ್ಟು ಅಂತ ಕೇಳ್ಕೊಳ್ತೀನಿ. ಈ ವಾರದಲ್ಲಿ ನನಗೆ ಏನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಆಗಿಲ್ಲ, ಹೇಳಿದ್ನಲ್ಲ ಸ್ವಲ್ಪ ಸುಸ್ತಿತ್ತು ಅಂತ. ಜಸ್ಟ್ ಮನೆ ಕೆಲಸ ಮಾಡಿಕೊಂಡು ಮಗಳನ್ನ ಸ್ಕೂಲಿಗೆ ಹೋಗಿ ಕರ್ಕೊಂಬರೋದು, ಅವಳು ಡ್ಯಾನ್ಸ್ ಕ್ಲಾಸ್ ಒಂದು ಕರ್ಕೊಂಡು ಹೋಗಿ ಕರ್ಕೊಂಬರೋದು, ಇಷ್ಟೇ ಸ್ವಲ್ಪ ಅಷ್ಟೇ ಕೆಲಸ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಕಿಂದ ಮತ್ತೆ ವಾರದಲ್ಲಿ ಅಟ್ಲೀಸ್ಟ್ ಮೂರು ವ್ಲಾಗನ್ನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಹೊಸ ಕರ್ಟನ್ ತೊಗೊಂಡೆ, ನೋಡಿರ್ಬೋದು ಇನ್ನೊಂದು ವೀಡಿಯೋದಲ್ಲಿ. ಟ್ರಾನ್ಸ್ಪರೆಂಟ್ ಇದೆ, ಒಂದು ನಿಮಿಷ. ಲೈಟ್ ಯಾಕೋ ಮಿಣ ಮಿಣ ಆಗ್ತಿದೆ ಅಂತ ಮಾಡೋದು ಗೊತ್ತಾಗ್ತಿಲ್ಲ. ಇದೊಂದು ಈ ಥರ ಟ್ರಾನ್ಸ್ಪರೆಂಟು ಟ್ರಾನ್ಸ್ಪರೆಂಟು ಈ ಥರದ್ದೊಂದು ಕರ್ಟನ್ ಇಲ್ಲಿ ಹಾಕಿದೆ. ಇಲ್ಲಿ ಯಾವಾಗಲೂ ಅಷ್ಟು ಕ್ಲೋಸ್ ಮಾಡೋದು ಬೀಳೋದಿಲ್ಲ, ಬೆಳಕು ಬೇಕೇ ಬೇಕಲ್ಲ. ಸೊ ಹಾಗಾಗಿ ಮತ್ತು ಇಲ್ಲ ಆಚೆ ಫುಲ್ ಮರಗಳಷ್ಟೇ, ಮತ್ತು ಇಲ್ಲಿ ಯಾವ ಮನೆ ಬರಲ್ಲ, ಹಾಗಾಗಿ ನಾವು ಅಷ್ಟು ಇದು ಕ್ಲೋಸ್ ಮಾಡಿರಲ್ಲ, ಜಸ್ಟ್ ಈ ಥರ ಟ್ರಾನ್ಸ್ಪರೆಂಟ್ ಇದ್ದರೆ ಸಾಕು ಅಂತ ಈ ಈ ಒಂದು ಕಲರಲ್ಲಿ ಬ್ಲೂ ಕಲರು, ಸ್ಕೈ ಬ್ಲೂ ಕಲರಲ್ಲಿ ತರಿಸಿದ್ದೆ. ಒಂಥರ ಚೆನ್ನಾಗಿ ಅನಿಸುತ್ತೆ ಇದನ್ನು ಹಾಕಿಟ್ಟಾಗ. ಮತ್ತು ಈ ಒಂದು ಕರ್ಟನ್ ಕೂಡ ತುಂಬ ಜನ ಕೇಳ್ತಾ ಇದ್ರು ಚೆನ್ನಾಗಿ ಕಾಣಿಸುತ್ತೆ ಅಂತ. ಎಸ್, ನನಗೂ ಇದು ಇಷ್ಟ ಆಗಿದೆ. ಇದು ಕೂಡ ಮೀಶೋ, ಇದು ಕೂಡ ಮೀಶೋ ಮೀಶೋ ಪ್ರಾಡಕ್ಟು. ಚೆನ್ನಾಗಿ ಬರುತ್ತೆ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಸೊ ಹೀಗೆ ಅನಗನ್ ಸ್ಕೂಲ್ ಟೈಮ್ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಹೋದ ವರ್ಷ ಎರಡು ಗಂಟೆವರೆಗೆ, ಸಾರಿ ಒಂದು ಗಂಟೆವರೆಗೆ ಇತ್ತು, ಈ ವರ್ಷ ಹನ್ನೆರಡುವರೆಗೆ ಬಿಟ್ಬಿಡ್ತಾರೆ. ಸೊ ಹಾಗಾಗಿ ಒಂದು ಸ್ವಲ್ಪ ಬೇಗ ಹೋಗಬೇಕು. ಒಂದು ಗಂಟೆಗೆಲ್ಲ ಮನೆಗೆ ಬಂದು ಅವಳಿಗೆ ನಾನು ಮತ್ತೊಮ್ಮೆ ಸ್ನಾನ ಮಾಡಿಸ್ತೀನಿ. ಬೆಳಗ್ಗೆನೂ ಸ್ನಾನ, ಮಧ್ಯಾಹ್ನನೂ ಸ್ನಾನ. ಯಾಕಂದರೆ ವಾಶ್ರೂಮ್ಗೆಲ್ಲ ಹೋಗಿರ್ತಾರೆ ಮಕ್ಕಳು, ಅವರು ಅಂದರೆ ನಾವು ಏನು ಬ್ಲೇಮ್ ಮಾಡೋಕ್ಕಾಗಲ್ಲ, ಎವ್ರಿ ಟೈಮು ಎಲ್ಲ ಮಕ್ಕಳು ಹೋಗಿರ್ತಾರೆ, ಹೇಗೆ ಹೆಂಗೆ ಯೂಸ್ ಮಾಡಿರ್ತಾರೋ ಗೊತ್ತಾಗಲ್ಲ. ಸೊ ಹಂಗಾಗಿ ಅವಳನ್ನ ಮನೆಗೆ ಬಂದಮೇಲೆ ಮತ್ತೊಂದು ಸಲ ಅವಳಿಗೆ ಸ್ನಾನ ಮಾಡಿಸ್ತೀನಿ. ಸೊ ಬೆಳಗ್ಗೆ ಒಂದು ಸ್ನಾನ, ಮಧ್ಯಾಹ್ನದಲ್ಲೂ ಒಂದು ಸಲ ಸ್ನಾನ. ಇದರಿಂದ ಕೆಲವು ಸಲ ಯೂರಿನ್ ಇನ್ಫೆಕ್ಷನು ಈ ಥರದ್ದೇನಾದರೂ ಆಗೋ ಚಾನ್ಸ್ ಇರುತ್ತಲ್ವ. ಸೊ ಅದನ್ನು ಒಂದು ನಾವೊಂದು ಹೈಜೀನ್ ಮೇಂಟೈನ್ ಮಾಡೋಕ್ಕೆ ಪ್ರಯತ್ನ ಮಾಡುವಂಥದ್ದು. ಸೊ ಹಾಗಾಗಿ ಅವಳಿಗೆ ಮತ್ತೆ ಬಂದಮೇಲೂ ಸ್ನಾನ ಮಾಡಿಸಿ ಆನಂತರ ಊಟ ಮಾಡಿಸ್ತೀನಿ.
ಅಷ್ಟೊತ್ತಿಗೆ ಅಜಿಯೋದಿಂದ ಪಾರ್ಸಲ್ ಕೂಡ ಬಂತು. ಇನ್ನೇನು ಅನಗನ್ ಕರ್ಕೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಒಂದಷ್ಟು ಬ ಬಟ್ಟೆನ ಆರ್ಡರ್ ಮಾಡಿದ್ದೆ, ಅದೆಲ್ಲನೂ ಒಟ್ಟಿಗೆ ಬಂತು. ಅದೊಂಥರ ಖುಷಿ ಆಯ್ತು ನನಗೆ, ಇಲ್ಲಾಂದರೆ ಒಂದೊಂದೇ ಒಂದೊಂದೇ ಬರ್ತಾ ಇರುತ್ತೆ. ಈ ಸಲ ಎಲ್ಲ ಒಟ್ಟಿಗೆ ಕಳಿಸಿದ್ದಾರೆ. ನಾನು ಸ್ಕೂಲಿಗೆ ಹೋಗಿ ಬಂದು ಆಮೇಲೆ ನಿಮಗೆ ತೋರಿಸ್ತೀನಿ ಏನೆಲ್ಲ ತೊಗೊಂಡಿದ್ದೀನಿ ಅಂತ.
ಅನಗ ಬಂದ್ಲು ಸ್ಕೂಲಿಂದ.
ಏ
ಅನಘ ಸ್ಕೂಲಿಂದ ಬಂದಮೇಲೆ ಅವಳಿಗೆ ಊಟ ಎಲ್ಲ ಮುಗಿಸಿ ಆನಂತರ ಅವಳು ಮಲ್ಕೊಂಡ್ಳು. ಆವಾಗ ನಾನು ಅಜಿಯೋದಲ್ಲಿ ಏನೇನು ಬಂದಿದೆ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಅಜಿಯೋದಲ್ಲಿ ಕೆಲವೊಂದು ಸಲ ಟೀ ಶರ್ಟ್ ಎಲ್ಲ ತುಂಬ ಕಡಿಮೆಗೆ ಬರುತ್ತೆ, ಬಟ್ ಅದ್ರ ಕ್ವಾಲಿಟಿ ಕೂಡ ಚೆನ್ನಾಗೇ ಇರುತ್ತೆ. ಸೊ ಹಾಗಾಗಿ ನಂಗೆ ಡೈಲಿ ಯೂಸ್ಗೆಲ್ಲ ಬೇಕಾದಾಗ ನಾನು ಆರ್ಡರ್ ಮಾಡ್ಕೊಳ್ತೀನಿ. ಈ ಸಲನೂ ಅಷ್ಟೇ ಟೀ ಶರ್ಟು, ಒಂದು ಈ ಥರದೊಂದು ಪ್ಯಾಂಟು, ಹಾಗೆ ಒಂದು ಟಾಪು, ಹಾಗೆ ಇನ್ನೊಂದು ವೈಟ್ ಕಲರಲ್ಲಿ ಈ ಥರದ್ದೊಂದು ಶಾರ್ಟ್ ಟಾಪ್ ತೊಗೊಂಡಿದ್ದೆ. ಅದು ಆ ಅದು ಅದೊಂದು ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಮಿಕ್ಕಿದ್ದು ಈಗ ಫಸ್ಟ್ ತೆಗಿತಾ ಇರುವಂಥ ಟಾಪೆಲ್ಲ ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಕಡಿಮೆಗೂ ಇತ್ತು, ನಾಲ್ಕುನೂರು ಚಿಲ್ಲರೆ ಐನೂರು ಒಳಗಡೆನೇ ಇತ್ತು ಇದು. ಸೊ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಆದರೆ ನನಗೆ ಇದು ಫಿಟ್ ಆಗಲಿಲ್ಲ, ನಾನು ಎಲ್ ತರಿಸ್ಬಿಟ್ಟಿದ್ದೆ, ಎಲ್ಲೇ ಬರ್ಬೋದು ಅಂತ ತರಿಸ್ದೆ. ಕೆಲವೊಂದು ಬ್ರ್ಯಾಂಡ್ ನನಗೆ ಎಲ್ ಬರುತ್ತೆ, ಇಲ್ಲಾಂದರೆ ಎಮ್ ಬೇಕು. ಇದು ಯಾವುದು ಕೂಡ ನನ್ನ ತುಂಬ ಲೂಸ್ ಆಗ್ತಾಯಿತ್ತು. ಸೊ ಹಾಗಾಗಿ ಎಕ್ಸ್ಚೇಂಜೇ ಮಾಡಬೇಕಾಯಿತು. ಎಕ್ಸ್ಚೇಂಜಲ್ಲಿ ಕೆಲವೊಂದು ಸಲ ನಮ್ಗೆ ಬೇಕಾಗಿರೋ ಸೈಜೇ ಇರೋದಿಲ್ಲ, ಅವಾಗ ಪ್ರಾಬ್ಲಮ್ ಆಗುತ್ತೆ, ಆಗ ರಿಟರ್ನೇ ಮಾಡಬೇಕು. ಸೊ ಹೀಗೆ ಇದು ಕರೆಕ್ಟ್ ಎಲ್ಲಿ ತೊಗೊಂಡಿದ್ದು ನಂಗೆ ತುಂಬಾ ಇದಾಯಿತು, ಬಟ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಹಾಗೆ ಮುಂದ್ಗಡೆ ಫುಲ್ ಬಟನ್ ಇದೆ ಇದಕ್ಕೆ, ಪ್ಯೂರ್ ಕಾಟನ್ನು, ಸಕ್ಕತ್ತಾಗಿದೆ ಮಾತ್ರ, ಬಟ್ಟೆ ಮಾತ್ರ ಚೆನ್ನಾಗಿದೆ. ಹಾಗೆ ಎರಡನೇದು ಇದು, ಇದೊಂದು ಶಾರ್ಟ್ ಟಾಪು ವೈಟ್ ಕಲರಲ್ಲಿ ತೊಗೊಂಡಿದ್ದು. ಇದು ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿಲ್ಲ, ಒಂಥರ ಏನು ತುಂಬಾ ಟ್ರಾನ್ಸ್ಪರೆಂಟು, ಮತ್ತು ಒಂದು ಸಲ ತೊಳೆದ್ರೆ ಅದೊಂಥರ ಇದಾಗ್ಬಿಡುತ್ತೆ, ಮುದ್ದೆ ಮುದ್ದೆ ಆಗಿಬಿಡುತ್ತೆ ಆ ಥರದ್ದು. ಮತ್ತು ಕೆಳಗಡೆ ಈ ಥರ ಜಿ ಜಿಗಿಮಿಗಿ ಜಿಗಿಮಿಗಿ ಎಲ್ಲ ಇತ್ತು, ಅದಷ್ಟು ಇಷ್ಟ ಆಗಲಿಲ್ಲ, ಅದನ್ನು ನಾನು ರಿಟರ್ನೇ ಮಾಡ್ತೀನಿ. ಹಾಗೆ ಪ್ಯಾಂಟು ಪ್ಯಾಂಟು ಎಲ್ಲಿ ಹಾಕ್ಬಿಟ್ಟಿದ್ದೆ ನಾನು, ಎಲ್ಲಿ ನೋಡಿದ್ರೆ ತುಂಬಾ ದೊಡ್ಡದಿದೆ, ಇದು ನನಗೆ ಸಿಕ್ಕಾಪಟ್ಟೆ ಲೂಸ್ ಆಗುತ್ತೆ. ಸೊ ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ಹಾಗೆ ಇದು ಕೊನೆಯದಾಗಿ ಒಂದು ಟೀ ಶರ್ಟು, ಇದು ಕೂಡ ಎಲ್ಲೋ, ಬಟ್ ಇದು ನನಗೆ ಆರಾಮಾಗಿ ಫಿಟ್ ಆಗುತ್ತೆ. ಇದು ಸುಮ್ಮನೆ ತರಿಸಿದ್ದೆ, ಒಂಥರ ಕಲರ್ಫುಲ್ ಆಗಿದೆ ಅಂತ, ಮಕ್ಕಳು ಪೇಂಟಿಂಗ್ ಮಾಡಿರೋ ಥರ ಇದೆ. ಸೊ ಇಷ್ಟೇ. ಇವಾಗ ನಾನೊಂದು ರೆಸಿಪಿನ ಶೇರ್ ಮಾಡ್ತೀನಿ, ಕಿಚನ್ ಕಡೆ ಹೋಗೋಣ. ಆ್ಯಕ್ಚುಲಿ ನನ್ನ ಮಗಳು ಸುಮಾರು ದಿನದಿಂದ ಪಾಸ್ತಾ ಮಾಡಿಕೊಡು ಅಮ್ಮ, ಪಾಸ್ತಾ ಮಾಡಿಕೊಡು ಅಮ್ಮ ಹೇಳ್ತಾಯಿದ್ಲು. ನಾನು ಇನ್ನೊಂದು ದಿನ ಮಾಡ್ಕೊಡ್ತೀನಿ, ಇನ್ನೊಂದು ದಿನ ಮಾಡ್ಕೊಡ್ತೀನಿ ಅಂತ ಮುಂದಾಗ್ತಾಯಿದ್ದೆ. ಆಮೇಲೆ ಹುಷಾರಿಲ್ಲ ತಪ್ಪಿತು, ಆನಂತರ ಹುಷಾರಾದ್ಮೇಲೆ ಮಾಡ್ಕೊಡ್ತೀನಿ ಅಂದೆ. ಇವಾಗ ಹುಷಾರಾಗಿದೆಯಲ್ಲಮ್ಮ, ಪ್ಲೀಸ್ ಏನಾದರೂ ಮಾಡಿಕೊಡು ಅಂದ್ಲು. ನಾನೇನು ಮಾಡಿದೆ ಅಂದರೆ ಅಕ್ಷಯಕಲ್ಪದಿಂದ ಪಾಲಕ್ ಸೊಪ್ಪು ಆರ್ಡರ್ ಮಾಡಿದ್ದೆ, ಆರ್ಗ್ಯಾನಿಕ್ ಸೊಪ್ಪು. ಎಷ್ಟು ಫ್ರೆಶ್ ಆಗಿ ಎಷ್ಟು ಚೆನ್ನಾಗಿತ್ತು ಅಂದರೆ ನಂಗೆ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ಈ ಅಕ್ಷಯಕಲ್ಪ ನಾವು ಹಾಲು ತೊಗೊಳ್ತೀವಿ, ಸೊ ನೋಡೋಣ ಆರ್ಗ್ಯಾನಿಕ್ಕಾಗಿ ಸ್ವಲ್ಪ ಹೆಲ್ದಿ ತಿನ್ನೋಣ ಅಂತೇಳಿ ತರಿಸಿದ್ದೆ. ಒಂದು ಇಷ್ಟಿಗೆ ಐವತ್ತಾರು ರೂಪಾಯಿ ಎಷ್ಟೋ ಆಯಿತು. ಬಟ್ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಫ್ರೆಶ್ ಆಗಿತ್ತು. ಬೆಳಗ್ಗೆ ಬಂದಿದ್ದದು, ನಾನು ಸ್ವಲ್ಪ ಸಂಜೆ ಸಮಯ ಮಾಡಿಕೊಡ್ತಾ ಇದ್ದೀನಿ ನನಗಂಗೆ.
ತುಂಬಾ ಚೆನ್ನಾಗಿತ್ತು. ನಾನು ಒಂದೇ ಒಂದು ಎಲೆ ಕೂಡ ಹಾಳಾಗಿರಲಿಲ್ಲ, ಅಷ್ಟು ಎಳೆಯಕ್ಕೆ ತುಂಬ ಚೆನ್ನಾಗಿತ್ತು. ಕೆಲವು ಸಲ ನಾವು ಜಾಸ್ತಿ ದುಡ್ಡು ಕೊಟ್ಟರು ಕೂಡ ಏನಾದರೂ ನಾವು ತಂದಿರೋ ಚೆನ್ನಾಗಿದ್ದರೆ ಖುಷಿಯಾಗ್ಬಿಡುತ್ತೆ. ನಂಗೆ ಅಷ್ಟು ಖುಷಿಯಾಯಿತು. ಒಂದೇ ಒಂದು ಎಲೆ ಕೂಡ ಹಾಳು ಸಿಗಲಿಲ್ಲ. ಸೊ ಚೆನ್ನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊಪ್ಪು ಎಷ್ಟು ವಾಶ್ ಮಾಡಿದ್ರೂ ಒಂಥರ ಕಡಿಮೆನೇ. ವಾಶ್ ಮಾಡಿ ಮಾಡಿ ಆನಂತರ ನೀರು ಬಿಸಿಗೆ ಇಟ್ಕೊಂಡಿದ್ದೆ. ಇವತ್ತು ನಾನು ಪಾಲಕ್ ಹಾಕಿ ಪಾಸ್ತಾ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಅದು ಸಖತ್ತಾಗತ್ತೆ. ಸೊ ಒಂದು ಹೆಲ್ದಿ ಕೂಡ ಹೌದು. ಪಾಲಕ್ ಇಲ್ಲ ಅಂದರೆ ಅನಗಂಗೆ ತಿನ್ಸೋಕೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಇದಾದರೆ ತಿನ್ನಲೇಬೇಕು, ತಿಂತಾಳೆ. ಸೊ ನಾನು ಸ್ವಲ್ಪ ಬಿಸಿ ನೀರು ಮಾಡಿಕೊಂಡು ಒಂದು ಸಲ ಬಿಸಿ ನೀರಿಗೆ ಪಾಲಕ್ನ ಒಂದು ಸಲ ಅದರಲ್ಲಿ ಹಾಕಿ ಅದ್ದಿ ಆನಂತರ ತಣ್ಣಗೆ ಇರೋ ನೀರಿಗೆ ಹಾಕ್ಕೊಂಡೆ. ಬೇಯಿಸಿಲ್ಲ, ಜಸ್ಟ್ ಬಿಸಿ ನೀರಿಗೆ ಹಾಕಿ ತೆಗ್ದಿರೋದಷ್ಟೇ. ಆನಂತರ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಸಣ್ಣ ಹಸಿಮೆಣಸು ಹಾಕಿ ಇದನ್ನು ರುಬ್ಬಿ ಇಟ್ಕೊಂಡೆ. ಹಾಗೆ ಪಾಸ್ತಾ ಕೂಡ ಬೇಯಿಸ್ಕೊಂಡೆ. ಇನ್ನು ಬಣ್ ಬೆಣ್ಣೆ ತಂದಿದ್ದಿರಲಿಲ್ಲ, ಹಾಗಾಗಿ ನಾನು ಕೆನೆ ತೆಗೆದು ಇಟ್ಕೊಂಡಿರ್ತೀನಿ ಇರ್ತೀನಲ್ಲ, ಅದರಿಂದನೇ ಪಟ್ಟಂತ ಒಂದು ಸ್ವಲ್ಪ ಬೆಣ್ಣೆ ತೆಕ್ಕೊಂಡೆ. ಪೇಟೆಯಿಂದ ತಂದಿದ್ದಲ್ಲ, ಮನೆಯಲ್ಲೇ ಮಾಡ್ಕೊಂಡಿದ್ದು. ಆನಂತರ ಸ್ವಲ್ಪ ಒಂದು ಬಾಣಲೆಗೆ ಸ್ವಲ್ಪ ಒಂದೆರಡು ಚಮಚ ಬೆಣ್ಣೆ, ಒಂದು ಸ್ವಲ್ಪ ಎಣ್ಣೆ, ಹಾಗೆ ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ ಎಲ್ಲ ಹೆಚ್ಚಿ ಇಟ್ಕೊಂಡಿದ್ದೆ. ಸೊ ಒಂದೊಂದಾಗಿ ಒಂದೊಂದಾಗಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ನನಗೆ ವಿವರೊಬ್ಬರು ಹೇಳಿದರು ಸಂತೆಯಿಂದ ತಂದ ಸೊಪ್ಪು ತಿನ್ನಬೇಡಿ ಅಂತ. ನನಗೆ ಅದು ಒಂದು ಅನ್ನಿಸ್ತು. ಸೊ ಹಾಗಾಗಿ ಆರ್ಗ್ಯಾನಿಕ್ ನೋಡೋಣ ಅಂತ ತರಿಸಿದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಅಕ್ಷಯಕಲ್ಪ ಅವ್ರದ್ದು. ಸೊ ಸ್ವಲ್ಪ ಕಾರ್ನ್ ಹಾಕಿದೆ. ಹಾಗೆ ಒಂದು ಒಂದು ಸಣ್ಣ ಚಮಚ ಆಗುವಷ್ಟು ನಾನಿಲ್ಲಿ ಗೋಧಿ ಹಿಟ್ಟು ಹಾಕಿದ್ದೀನಿ. ಯೂಶ್ವಲಿ ಇದು ಮೈದಾ ಹಿಟ್ಟು ಹಾಕ್ತಾರಲ್ಲ, ಒಂಚೂರು ಗೋಧಿ ಹಿಟ್ಟು ಹಾಕಿ ನೋಡೋಣ ಏನಾಗುತ್ತೆ ಅಂತ ಗೋಧಿ ಹಿಟ್ಟು ಹಾಕಿದೆ. ಹಾಗೆ ರುಬ್ಬಿರೋ ಈ ಒಂದು ಮಿಶ್ರಣ ಹಾಕ್ಕೊಂಡಿದ್ದಾಯಿತು. ತುಂಬ ಕ್ರೀಮಿಯಾಗಿ ಸಕ್ಕತ್ತಾಗಿ ಬರ್ತಾಯಿತ್ತು. ನನಗೆ ನಾನು ಫಸ್ಟ್ ಟೈಮ್ ಇದು ಪಾಸ್ತಾದಲ್ಲಿ ಈ ಒಂದು ಪಾಲಕ್ ಹಾಕಿ ಪಾಸ್ತಾ ಮಾಡಿರೋದು, ಹೀಗೆ ಪಾಸ್ತಾ ಮಾಡಿದ್ದೆ. ಸೊ ಒಂದು ಸ್ವಲ್ಪ ಒಂದು ಕಪ್ ಆಗುವಷ್ಟು ಮಿಲ್ಕನ್ನು ಕೂಡ ಹಾಕ್ತಾಯಿದ್ದೀನಿ, ಕ್ರೀಮಿಯಾಗಿ ಬರಲಿ ಅಂತ. ಸೊ ಈ ಮಿಲ್ಕ್ ಹಾಕಿದ್ಮೇಲಂತೂ ಅದು ಸಖತ್ತಾಗಿ ಕ್ರೀಮಿಯಾಗಿ ಬರ್ತಾಯಿತ್ತು. ಬೆಣ್ಣೆ ಕೂಡ ಹಾಕಿದ್ವಲ್ಲ, ಸೊ ಹಾಗಾಗಿ ಮತ್ತು ಬೇಯಿಸಿರೋ ಪಾಸ್ತಾನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಮಾಡಿ ಇದನ್ನು ಮಿಕ್ಸ್ ಮಾಡಿಬಿಟ್ರೆ ಆಗೋಯ್ತು. ಸಖತ್ತಾಗಿತ್ತು. ಸ್ವಲ್ಪ ಜಾಸ್ತಿ ಆಯಿತು ಮಾಡಿದ್ದು. ನಾನು ತಿನ್ ಒಂದು ಒಂಚೂರು ಟೇಸ್ಟ್ ಮಾಡಿದೆ ಅಷ್ಟೇ, ನಾನು ತಿಂದಿಲ್ಲ. ಯಾಕಂದರೆ ಸ್ವಲ್ಪ ಹೆವಿ ತಿನ್ಕೊಂಡ್ರೆ ಜಸ್ಟ್ ಹೊಟ್ಟೆ ಸರಿ ಆಗ್ತಾ ಇದೆ ಅಂತ ಹೇಳಿ ಸ್ವಲ್ಪ ಒಂಚೂರು ಟೇಸ್ಟ್ ಮಾಡಿದೆ ಅಷ್ಟೇ. ಹೊರಗೇನು ಮತ್ತು ಒಂಚೂರು ಚಿಲ್ಲಿ ಫ್ಲೇಕ್ಸ್ ಹಾಕಿ ಲಾಸ್ಟಲ್ಲಿ ಇದು ಮಾಡಿದ್ದಾಯಿತು. ಇದನ್ನು ಸರ್ವ್ ಮಾಡಿಬಿಟ್ರೆ ಮಕ್ಕಳಿಗೆ ಇಷ್ಟ ಆಗೋ ಪಾಸ್ತಾ ರೆಡಿ. ಅನಗ ತುಂಬ ಖುಷಿಯಿಂದ ತಿಂದಳು. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟ್ಗೆ thank you so much, thank you so much. So ಹೀಗೆ ಇರಲಿ ನಿಮ್ಮ ಸಪೋರ್ಟು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.